Hello friends, good morning ಎಲ್ರಿಗೂ. ಶಾರ್ಟ್ ವಿಡಿಯೋದಲ್ಲಿ ಒಂದು ಸತಿ ಹೇಳಿದೆ, ಈಗ ಒಂದು ಸತಿ ಹೇಳ್ತಾ ಇದ್ದೀನಿ. ಓಕೆ, ಈಗ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾವು ಈಗ ಇವತ್ತು ಶನಿವಾರ ಮತ್ತು ನಾಳೆ ಭಾನುವಾರ ಎರಡು ದಿವಸ ಇರೋದ್ರಿಂದ ಎರಡು ದಿವಸ ನಾವು ಹೊರನಾಡು ಮತ್ತು ಶೃಂಗೇರಿ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸ ಆಗಿತ್ತು ಹೋಗ್ಬೇಕು ಹೋಗ್ಬೇಕಂತೇಳಿ. ಹಾಗೆ ಇವತ್ತು ಹೊರನಾಡು ಅನ್ನಪೂರ್ಣೇಶ್ವರಿ ಹಾಗೆ ಶೃಂಗೇರಿ ಶಾರದಾಂಬೆ ದೇವಿನ ದರ್ಶನ ಮಾಡ್ಕೊಂಬರೋಣ ಅಂತ ಹೊಂಟೀವಿ. ನಿಮಗೆಲ್ಲರಿಗೆ ಗೊತ್ತು, ದೇವಸ್ಥಾನದೊಳಗಡೆ ಎಲ್ಲೂ ವಿಡಿಯೋ ಫೋಟೋಕ್ಕೆ ಅಲೋ ಇರೋದಿಲ್ಲ ಅಂಥೇಳಿ ಹೊರಗಿಂದ ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋ ಮಾಡ್ಕೊಂಬರ್ತೀನಿ. ಹಾಗೆ ದೇವಸ್ಥಾನಕ್ಕೆ ಹೊಂಟಿದ್ದೀವಲ್ಲ, ಹಾಗಾಗಿ ಇವತ್ತು ನೋಡಿರಿ ಸ್ಯಾರಿ ಉಟ್ಕೊಂಡಿದ್ದೀನಿ. ವೈಟ್ ಸ್ಯಾರಿ ತುಂಬ ದಿನ ಆಗಿತ್ತು ಉಟ್ಕೊಂಡಿದ್ದಿಲ್ಲ, ಹಾಗಾಗಿ ಇವತ್ತಿನ ಉಟ್ಕೊಂಡಿದ್ದೀನಿ. ಫಸ್ಟು ಈಗ ಶೃಂಗೇರಿಗೆ ಹೋಗ್ತೀವಿ. ಶೃಂಗೇರಿಗೆ ಹೋಗಿ ಶಾರದಾಂಬೆ ದರ್ಶನ ಮಾಡಿಕೊಂಡು ಅಲ್ಲಿಂದ ಹೊರನಾಡಿಗೆ ಹೋಗ್ತೀವಿ. ಓಕೆ, ಹೋಗ್ತಾ ಹೋಗ್ತಾ ನೀವು ಪ್ರತಿಯೊಂದನ್ನು ನಾನು ಏನೆಲ್ಲ ಆಗುತ್ತೆ ಅಂತ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ವಿಡಿಯೋ ಗೊತ್ತು ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ನನ್ನ ಚಾನಲ್ಗೆ ಇನ್ಮೇಲೆ ಜಾಸ್ತಿ ಜಾಸ್ತಿ ವ್ಯೂಸ್ ಬರಲಿ ಅಂತ ಕೇಳ್ಕೊತೀನಿ. ಓಕೆ, ಬನ್ನಿ. ಈಗಿನೂ ಕಾಫಿ ಮಾಡೋಕ್ಕಿಟ್ಟೀನಿ, ಕಾಫಿ ಮಾಡ್ಕೊಂಡು ಕುಡಿ ಕುಡಿಬೇಕು. ಇವತ್ತು ಬಹಳ ಲೇಟ್ ಆಗಿಬಿಡ್ತು, ನಾಲ್ಕು ಗಂಟೆಗೆ ಎದ್ದೀನಿ ನಾನು. ಮತ್ತು ಒಂದು ಅರ್ಧ ತಾಸು ಹೊತ್ಲಾಗಿತ್ಲ ಮಾಡಿ ಟೈಮ್ ಪಾಸ್ ಆಗಿ ಹೋಯಿತು. ಈಗ ನೋಡಿರಿ ಆರು ಗಂಟೆ ಮೇ ಆರು ಗಂಟೆ ಆಗಿ ಹೋಗೈತಿ, ಇನ್ನೂ ಹೊರಟಿಲ್ಲ ನಾವು. ಯಾವಾಗಲೂ ಐದೂವರೆಗೆ ನಾವು ಹೋಗ್ತಿದ್ದಿದ್ದು, ಈ ಸಲ ಭಾಳ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಬನ್ನಿ, ವಿಡಿಯೋನ ನೆಕ್ಸ್ಟ್ ನಾನು ಕಂಟಿನ್ಯೂ ಮಾಡ್ತೀನಿ. ಓಕೆ ನೋಡಿರಿ, ದೇವ್ರ ಪೂಜೆ ಎಲ್ಲ ಆಯಿತು. ದೇವ್ರಿಗೆ ಇವತ್ತು ಹೂವೇ ಇರಲಿಲ್ಲ, ನಿನ್ನೆ ಹೂವೆಲ್ಲ ಖಾಲಿಯಾಗಿದ್ವಂತೆ. ಲಗೇಜು ಲಗೇಜ್ ಕೂಡ ಎಲ್ಲ ರೆಡಿ ಆಗಿತ್ತೆ. ಒಂದೇ ದಿವಸ ಎಲ್ಲ ಅಷ್ಟೇ ಆಗೋದು. ಹಾಗಾಗಿ ಅಲ್ಲಿ ನೋಡಿರಿ ಬಾಗಿಲಿಗೆ ಕಸ ಎಲ್ಲ ಹೊಡೆದು ರಂಗೋಲಿನ ಹಾಕಿ ಬಂದು, ಇವತ್ತು ಶನಿವಾರ ಅಲ್ಲ, ಸ್ವಸ್ತಿಕ್ ಹಾಕಿದ್ದೀನಿ ನಾನು. ಎಲ್ಲ ಮನೆಯೆಲ್ಲ ಫುಲ್ ಕ್ಲೀನ್ ಆಯಿತು. ಕಾಫಿ ಮಾಡೋಕ್ಕೆ ಕಾಫಿ ಮಾಡೋದಕ್ಕೆ ಹಾಲು ಹಾಕಿ ರೆಡಿ ಮಾಡಿಟ್ಟೇನೆ. ನೋಡಿರಿ, ಇನ್ನೂ ಕಾಫಿ ಮಾಡಿಲ್ಲ. ನೀರೊಂದು ಹೊರಗೆ ಕಾಯಿಸ್ಕೋಬೇಕು, ನೀರು ಕಾಯೋದೇ ಇಲ್ಲ ಅದರಲ್ಲಿ. ಬಿಸಿಲಿಲ್ಲದೆ ಇರೋದಕ್ಕೆ ನೀರು ಕಾಯೋದೇ ಇಲ್ಲ. ಹಾಗಾಗಿ ಎಲ್ಲ ಕ್ಲೀನ್ ಆಗೈತಿ. ಈಗ ಹೊರಡೋದೊಂದೇ ಬಾಕಿ. ನೋಡಿ, ನಾನು ಕೂಡ ಈ ರೀತಿ ರೆಡಿಯಾಗಿದ್ದೀನಿ. ಆರೂವರೆ ಆಗೇ ಹೋಯಿತು ಇಲ್ಲೇ. ಓಕೆ, ಓಕೆ, ನಮ್ಮ ಪ್ರ ಪ್ರಯಾಣ ಶುರುವಾಯಿತು ನೋಡಿ ಶೃಂಗೇರಿಗೆ. ನಮ್ಮೂರಿಂದ ಹಲಗೇರಿ, ಹಲಗೇರಿಯಿಂದ ಉಕ್ಕಡಗಾತ್ರಿ ರೋಡಲ್ಲಿ ಹೋದ್ವಿ. ತುಂಬಾ ಚೆನ್ನಾಗಿತ್ತು ರೋಡು ಮಾತ್ರ. ಹೊನ್ನಾಳಿ ಮತ್ತು ಹೊನ್ನಾಳಿ ಮಠ ಸಖತ್ತಾಗಿತ್ತು ರೋಡು, ಇದೇ ಥರ ಇತ್ತು. ವಾತಾವರಣ ಮಾತ್ರ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಮಳೆಗಾಲ ಅಲ್ಲ, ನಮ್ಮ ಕಡೆ ಈಗ ಅಷ್ಟು ಮಳೆ ಇದ್ದಿದ್ದಿಲ್ಲ. ಅಲ್ಲಿ ಮಳೆ, ಅಲ್ಲೆಲ್ಲ ಕಡೆ ಮಳೆ ಇತ್ತು. ತೋರಿಸ್ತೀನಿ ನಾನು ನಿಮಗೆ ಎಲ್ಲೆಲ್ಲಿ ಮಳೆ ಹೇಗೆ ಬಂತು ಅಂತ ಹೇಳಿ. ನಾವಿಲ್ಲಿಂದ ಸೀದಾ ಹೋಗಿದ್ದು ಶೃಂಗೇರಿ ದೇವಸ್ಥಾನಕ್ಕೆ ಹೋಗಿ ದೇವ ದೇವಸ್ಥಾನದಲ್ಲಿ ನಾವು ಪೂಜೆ ಮಾಡಿಸಿದ್ವಿ. ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ನಾವು ಹೊರಗಡೆ ಬಂದು ದೇವಸ್ಥಾನದಲ್ಲಿ ಊಟ ಇತ್ತು. ನಾವು ಅಲ್ಲಿಗೆ ಹೋದಾಗ ಹನ್ನೊಂದುವರೆ ಹನ್ನೆರಡು ಗಂಟೆ ಹಿಂಗಾಗಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದು ಊಟ ಮಾಡಿಕೊಂಡು ಬಂದ್ವಿ. ಅಲ್ಲಿ ಒಬ್ಬರು ಅವರು ಇರ್ತಾರಲ್ಲ ಬ್ರಾಹ್ಮಿಣ್ಸ್, ಅವರು ಒಂದು ಪ್ಲವಿಡ್ಡಲ್ಲಿ ಒಂದು ಏನು ಏನು ಹೇಳ್ತಾರೆ ಅದಕ್ಕೆ, ಅದು ಒಂದು ಹರಿಹರ ನಾಮಾಮೃತ ಅಂತ ಹೇಳಿ ಒಂದು ಇದನ್ನು ಪ್ರಿಂಟ್ ಮಾಡಿ ಇಟ್ಟಿರ್ತಾರೆ. ಅಲ್ಲಿ ಎಲ್ಲರೂ ಅದನ್ನು ಬರಿಬೋದು. ಒಂದು ಕಡೆ ಶಿವ ಅಂತ ಇರ್ತೈತಿ, ಇನ್ನೊಂದು ಕಡೆ ರಾಮ ರಾಮ ಅಂತ ಇರ್ತೈತಿ. ನಾವು ನೂರ ಒಂದು ಸತಿ ಬರಿಬೇಕಂತ ಅದನ್ನು ಕೊಟ್ಟರು. ನಾವು ಕೂಡ, ನಾನು ನನ್ನ ಮಗ ನನ್ನ ಮಗ ಶಿವ ಅಂತ ಬರ್ದ, ನಾನು ರಾಮ ರಾಮ ಅಂತ ಬರೆದೆ. ಬರೆದು ಅವರಿಗೆ ಕೊಟ್ವಿ. ಅವರು ಅದನ್ನ ಫ್ರೀ ಸರ್ವಿಸ್ ಮಾಡ್ತಾರಂತೆ. ನಾವು ಅವ್ರಿಗೆ ನಮಗೆ ತಿಳಿದಷ್ಟು ನಾವು ಭಕ್ತರು ಎಷ್ಟಾದರೂ ಕೊಡ್ಬೋದಂತೆ ಹಂಗೆ ಹೇಳಿದರೆ ನಾವು ಕೂಡ ಒಂದೇ ಒಂದು ಅದನ್ನು ಹರಿಹರ ನಾಮಾಮೃತ ತೊಗೊಂಡು ಬರೆದು ಕೊಟ್ವಿ. ನಾವು ಮತ್ತು ಹಂಡ್ರೆಡ್ ರುಪೀಸ್ ಕೊಟ್ವಿ ಅವರಿಗೆ ಅಷ್ಟೇ. ಕೊಟ್ಟು ಅಲ್ಲಿಂದ ದೇವಸ್ಥಾನದ ಹೊರಗಡೆ ಎಲ್ಲ ತೋರಿಸಿದ್ವಿ. ಎಲ್ಲ ಕಡೆ ನಾನು ನ್ಯಾಚುರಲ್ಲಾಗಿ ಹೇಗಿದೆಯೋ ಶೃಂಗೇರಿಯಲ್ಲಿ ನಾನು ಹಾಗೇ ಬಿಟ್ಟಿದ್ದೀನಿ. ಅದೇ ಸೌಂಡು, ಅದೇ ಮಾತಾಡಿದ್ದು, ಅದೇ ನ್ಯಾಚುರಲ್ಲಾಗಿ ಯಾವ ರೀತಿ ಇತ್ತು ಅದನ್ನು ಹಾಗೆ ಬಿಟ್ಟಿದ್ದೀನಿ. ಹಾಗೆ ನೋಡ್ರಿ, ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಹೊನ್ನಾಳಿ ಹತ್ತತ್ರ ಒಂದೆರಡು ಕಡೆ ಕೆರೆ ಬಂದವು. ಅಲ್ಲಿ ಲೋಟಸ್ ಇದು ಅಂತ ಏನು ಹೇಳ್ತೀವಿ ಅದಕ್ಕೆ, ಕಮಲದ ಹೂವು ಅಲ್ಲಿ ಇದ್ದು ಎಷ್ಟು ಚೆನ್ನಾಗಿದೆ. ನನಗಂತೂ ಭಾಳ ಇಷ್ಟ ಇವು ಹೂವು ನೋಡೋದಕ್ಕೆ. ಹಾಗಾಗಿ ನನಗೆ ಯಾವಾಗೋ ನನ್ನ ಮಗ ಸಣ್ಣನಿದ್ದಾಗ ಗೋವಾ ಹೋಗಿದ್ವಿ, ಅವಾಗ ಒಂದು ಸತಿ ಕೈಯಲ್ಲಿ ಹಿಡ್ಕೊಂಡು ನೋಡಿದ್ದದು ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ಅದಕ್ಕೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಮಾಡಿಕೊಂಡೆ. ಹಾಗೆ ನಾವು ತೀರ್ಥಹಳ್ಳಿಗೆ ಬಂದ್ವಿ. ತೀರ್ಥ ಹೊನ್ನಾಳಿಗೆ ಬಂದು ಹೊನ್ನಾಳಿಂದ ತೀರ್ಥಹಳ್ಳಿಗೆ ಬಂದ್ವಿ. ತೀರ್ಥಹಳ್ಳಿಲಿ ಮಯೂರ ಅನ್ನೋ ಹೋಟೆಲಲ್ಲಿ ಊಟ ಮಾಡಿದ್ವಿ, ಒಂದು ಸಾರಿ ಟಿಫನ್ ಮಾಡಿದ್ವಿ. ಅಲ್ಲಿ ತುಂಬ ಚೆನ್ನಾಗಿದೆ, ತುಂಬ ಹೈಜೆನಿಕ್ ಆಗಿದೆ. ಒಂದು ಸರ್ಕಲಲ್ಲಿ ಇತ್ತು, ಅದು ಯಾವ ಸರ್ಕಲ್ ಅಂತ ನನಗೆ ಗೊತ್ತಾಗಲಿಲ್ಲ. ಈ ಕಡೆ ಗಣಪತಿ ಗುಡಿ ಇದೆ, ಆ ಗಣಪತಿ ಗುಡಿ ಎದುರಿಗೆ ಇರುವಂಥದ್ದು ಇದು ಮಯೂರ ಹೋಟೆಲ್. ತುಂಬ ಚೆನ್ನಾಗಿದೆ, ಭಾಳ ಹೈಜೆನಿಕ್ ಆಗಿತ್ತು. ಹಾಗಾಗಿ ನಾವು ಕೂಡ ಅಲ್ಲಿ ಟಿಫನ್ ಮಾಡಿದ್ವಿ. ಗೊತ್ತಲ್ಲ ನಾವು ಟಿಫನ್ ಮಾಡೋದು ಏನು ಅಂತ, ಅದೇ ಮಾಮೂಲಾಗಿ ನಾನು ಇಡ್ಲಿ ವಡ ತಗೊಂಡೆ. ನೋಡ್ರಿ, ಇದೇ ಮಯೂರ ಹೋಟೆಲ್ ಮಯೂರ ತುಂಬ ಚೆನ್ನಾಗಿದೆ. ಟಿಫನ್ ಅಷ್ಟೇ ಚೆನ್ನಾಗಿತ್ತು. ಪಲಾವು, ಇಡ್ಲಿ ವಡ, ನಮಗೇನು ಬೇಕೋ ಅದು ಬನ್ಸು ತಗೊಂಡ ನನ್ನ ಮಗ. ತುಂಬ ಚೆನ್ನಾಗಿತ್ತು ಟಿಫನ್ ಮಾತ್ರ. ಯಾರಾದರೂ ಆ ಕಡೆ ಹೋದರೆ ತೀರ್ಥಹಳ್ಳಿಲಿ ಈ ಮಯೂರ ಹೋಟೆಲಲ್ಲಿ ಟಿಫನ್ ಮಾಡಿ ಒಂದು ಸತಿ.
ನೋಡ್ರಿ, ಮಳೆ ಬರೋದಕ್ಕೆ ಸ್ಟಾರ್ಟ್ ಆತಾಗಲೇ. ನೋಡ್ರಿ, ಹೊರಗೆ ನಿಂತಾರಲ್ಲ, ಅದಕ್ಕೆ ಛತ್ರಿ ಇಡಲ್ಲ ನೋಡ್ರಿ. ಪಾಪ ಸೆಕ್ಯೂರಿಟಿ. ಹೋಟೆಲ್ ಮಯೂರ ನೋಡ್ರಿ, ಕಾಣ್ತತಿಲ್ಲ ಗೊತ್ತಿಲ್ಲ, ನೋಡ್ರಿ ಕಾಣಿಸ್ತಲ್ಲ. ತೀರ್ಥಹಳ್ಳಿ ಸರ್ಕಲಲ್ಲೇ ಐತಿದು ಹೋಟೆಲ್ ಮಯೂರ. ಟಿಫನ್ ಮಾಡಿದ್ವಿ ಈಗ ಇಲ್ಲಿ. ಟಿಫನ್ ತಿಂದು ಇನ್ನು ಮಳೆ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಬರೋವಾಗ ಮಳೆ ಇರಲಿಲ್ಲ, ಈಗ ಮಳೆ ಸ್ಟಾರ್ಟ್ ಆಗ್ತದ ಸಲಿಗೆ. ಈಗ ಹೊರಡ್ತೇವೆ ಇಲ್ಲಿಂದ ಸೀದಾ ಶೃಂಗೇರಿ.
ಓಕೆ ನೋಡ್ರಿ, ನಾವು ತೀರ್ಥಹಳ್ಳಿಯಲ್ಲಿ ಟಿಫನ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಈಗ ನಾವು ಶೃಂಗೇರಿಗೆ ರೀಚ್ ಆದ್ವಿ. ಶೃಂಗೇರಿಯಲ್ಲಿ ಹೊಳೆ ಪಕ್ಕದಲ್ಲೇ ಹಾಸಿ ಹೋಗೋದಲ್ಲ. ನೋಡ್ರಿ, ಹೊಳೆ ತುಂಬಿರೋದನ್ನು ನಾನು ತೋರಿಸ್ತೀನಿ ನಿಮಗೆ, ಹೇಗೆ ತುಂಬಿ ಹರಿತಾ ಇದೆ ಅಂತ. ನೀರು ಮಾತ್ರ ಭಾಳ ಫೋರ್ಸಾಗಿ ಹರಿತಾ ಇತ್ತು. ಮಳೆಗಾಲ ಅಲ್ಲ, ಮಳೆ ಬಂದ ತಕ್ಷಣ ಹೊಳೆಗಳೆಲ್ಲ ತುಂಬ್ಕೊತವೆ. ನೋಡ್ರಿ, ಎಷ್ಟು ಚೆನ್ನಾಗಿ ಹೊಳೆ ಪಕ್ಕದಲ್ಲೇ ಐತಿ ರೋಡು. ನಾವೀಗ ಶೃಂಗೇರಿಗೆ ರೀಚ್ ಆದ್ವಿ. ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲೆಲ್ಲ ನ್ಯಾಚುರಲ್ ಆಗಿ ಹೇಗಿದೆಯೋ ನಾನು ಹಾಗೆ ಬಿಟ್ಟಿರ್ತೀನಿ, ನೀವು ಕೂಡ ನೋಡಿ.
ಟೆಂಪಲ್ ಹ್ಞೂ
ಇದಾದಲ್ಲ, ನಿಧಾನ ಇಲ್ಲೇ ಹಚ್ಬೇಕು ನಾವು. ಹೊಕ್ಕೋ ಬಾಯಲ್ಲಿ ಮಟನ ಹೊಕ್ಕೋ ಕಡೆ. ಟೆಂಪಲ್
ಕುತ್ಕೊಂಡು ನನ್ನ ವಿಡಿಯೋ ಮಾಡ್ಕೊಳಕ್ ಬಿಟ್ಟು ನೋಡಿ ಎಷ್ಟು ಚಂದ ಇದೆ ಅಲ್ಲ.
ಇನ್ನೂ ಇರ್ತಾರಲ್ಲಿ
ಹ್ಞೂ
ಊಟ ಬಂದಿದ್ದು.
ಇದೆ ನೋಡ್ರಿ ಈ ದೇವಸ್ಥಾನದ ರೂಮು ಇದು.
ಪೂಜಾದ ಹಾ ಹ್ಞೂ ಇಲ್ಲೇ ನೋಡೋಣ ಬಾ. ಪೂಜಾದ ಇಲ್ಲೇ ಐತ್ ಬಾ. ಆನೆ ಇದಾವಲ್ಲ ಅಲ್ಲಿ, ಆನೆ. ಪೂಜಾ ದೇವಸ್ಥಾನದ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇನ್ನು. ಇಲ್ಲಿ ಆನೆ ಇದಾವ ನೋಡ್ರಿ.
ಮಕಾನ ಮುಚ್ಕೊಂಡಂಗ ಆತದ್ರಾಗ, ಮಕಾನ ಮುಚ್ಕೊಂಡಂಗ ಆತದ್ರಾಗ.
ಹ್ಮ್ ಪಾಯಸ. ಹ್ಮ್
ಅಮ್ಮ
ಪಾಯಸ.
ಅಪ್ಪ वो सेवड़ी सत्य जी ಮಾಧ್ಯಮ ಕೂಡ ಓಡಿಸತ್
ಹ್ಮ್ ಕುಡ್ತೈತಿ.
ಸರಾತಿ ನಗಾರೇನ.
ತಡೀರಿ ಒಂಚೂರು ಇಲ್ಲಿ ಎಲ್ಲಾರು ಬರೆಯತ್ತಾರ. ಈ ಹುಡುಗಿ ಈಕಿ ಬರೆಯಕತ್ತಾಳ ತಡಿ. ಕಾಣ್ತದೆ ರಾಮ ಅಂತ ಬರಿಬೇಕು. ನಾನು ಎಲ್ಲಿ ನೋಡ್ದೆ.
ಹ್ಮ್.
ವಿದ್ಯಾಶಂಕರ ದೇವಾಲಯ.
ಯಾಕೆ ಬ್ಯಾಕ್ವರ್ಡ್ ತೆಗ್ದೇನು?
ಹ್ಞೂ, ತೆಗ್ದನಿಲ್ಲ ಅಂದ್ರೆ ಬರಲ್ಲ ಅದು. ಸ್ವಲ್ಪ ಈ ಕಡೆ ಬಾ. ದೇವಸ್ಥಾನ ಈ ರೀತಿ ಕಾಣತ್ತೆ. Parking, car parking. ಹೊಳ್ಯಾಗ ನೀರು ನೋಡ್ರಿ ಎಷ್ಟೈತಿ.
ಈಗ ನಿಂಗೆ ರಿಫ್ಲೆಕ್ಟ್ ಆಗಲ್ಲ. ಮಾ.
ನೋಡ್ರಿ ಶಾರದಾಂಬೆ ದೇವಸ್ಥಾನದ ಗೋಪುರ ಕಾಣ್ಸಕತ್ತೈತಿ. ಆ ಕಡೆ ಅಲ್ಲಿ ಬ್ರಿಡ್ಜ್ ಐತಿ, ಆ ಬ್ರಿಡ್ಜ್ ಮೇಲೆ ಟೈಮಿಂಗ್ ಐತಿ ಬಿಡಕ್ಕೆ, ಬಿಡೋದಿಲ್ಲ. ಆ ಕಡೆ ದೇವಸ್ಥಾನ ಐತಿ, ಅಲ್ಲಿ ಬ್ರಾಹ್ಮಣ್ಸಿಗೆ ಮಾತ್ರ ಪೂಜೆ ಮಾಡಕ್ಕೆ ಹೋಗ್ತಾರಲ್ಲ, ಪೂಜೆ ಮಾಡ್ಸಕ್ಕೆ ಅಲ್ಲಿ ಅವ್ರಿಗೆ ಮಾತ್ರ ಬಿಡ್ತಾರೆ. ಈ ಬ್ರಿಡ್ಜ್ ಮೇಲೆ ಯಾರು ಬೇಕಾದ್ರೂ ಓಡಾಡ್ಬೋದು. ನೋಡ್ರಿ ಹಿಂಗೈತಿ ಇದು ದೇವಸ್ಥಾನ. ನೋಡಿ ಫುಲ್ ಹೊಳೆ ಅದೆಲ್ಲ ತೋರಿಸ್ತಾ ಅದನ್ನ ನಾನು ನಿಮಗೆ. ಹೊಳೆ ನೀರೈತಿ. ಹಲೋ ಫ್ರೆಂಡ್ಸ್, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ನಾವೀಗ ಶೃಂಗೇರಿ ಬಂದು ಶಾರದಾಂಬೆ ದರ್ಶನ ಮಾಡಿಕೊಂಡು ಈಗ ಹೊರಟ್ವಿ. ಈಗ ನಾವು ಹೋಗ್ತಾ ಇರೋದು ಹೊರನಾಡಿಗೆ. ಆ ಹೊರನಾಡ್ ಅನ್ನಪೂರ್ಣೇಶ್ವರಿ ಆ, ದೇವಸ್ಥಾನಕ್ಕೆ ಹೋಗ್ತೀವಿ. ಈಗ ಹೋಗಿ ಹೊರನಾಡಲ್ಲಿ ನಾವು ಸ್ಟೇ ಆಗ್ತೀವಿ. ಯಾಕಂದ್ರೆ ನಾವ್ ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಕತ್ಲಾಗ್ಬಿಡತೈತಿ. ಒಂದ್ ದಿವಸ ಇದ್ದು ಮಾರನೇ ದಿವಸ ಬೆಳಗ್ಗೆನೆ ನಾವು ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿಂದ ಅಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ ನೀವು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಆ ಹೊರನಾಡಿನ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹಾಗೆ ಆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಬರ್ತದೆ ಅದು. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.